ಕೊಲೆ ಆರೋಪಿಗೆ ಜೀವಾವಧಿ ಶಿಕ್ಷೆ, ಒಂದು ಲಕ್ಷ ರೂಪಾಯಿಗಳ ದಂಡ ವಿಧಿಸಿದ ನ್ಯಾಯಾಲಯ. ಹಾರೋಹಳ್ಳಿ ಕೊಲೆ ಪ್ರಕರಣದಲ್ಲಿ ಆರೋಪಿಗೆ ಕನಕಪುರದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯವು ಜೀವಾವಧಿ ಶಿಕ್ಷೆ ಹಾಗೂ ಒಂದು ಲಕ್ಷ ರೂಪಾಯಿಗಳ ದಂಡ ವಿಧಿಸಿದೆ. ಘಟನೆಯ ವಿವರ. ಬೆಂಗಳೂರು ದಕ್ಷಿಣ ಜಿಲ್ಲೆ ಹಾರೋಹಳ್ಳಿ ತಾಲೂಕಿನ ಮರಳವಾಡಿ ಹೋಬಳಿಯ ಅರೆಕಡಕಲು ಗ್ರಾಮದ ವಾಸಿ ಜಯಮ್ಮ ಅವರ ಮನೆಯ ಬಳಿ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತೆರಡರಂದು ಅದೇ ಗ್ರಾಮದ ಆರೋಪಿಯಾದ ಭೈರಪ್ಪ ಬಿನ್ ಮಲ್ಲಯ್ಯ ಎಂಬುವನು ಜಯಮ್ಮ ಅವರ ಬಳಿ ಹಣವನ್ನು ಸಾಲವಾಗಿ ನೀಡುವಂತೆ ಕೇಳಿರುತ್ತಾನೆ. ಈಗಾಗಲೇ ಆರೋಪಿಯು ಜಯಮ್ಮಳ ಬಳಿ ಹಣ ಪಡೆದುಕೊಂಡಿದ್ದು, ಅದನ್ನು ವಾಪಸ್ ಕೊಡದ ಕಾರಣ ಮತ್ತೆ ಹಣ ಕೊಡಲು ಜಯಮ್ಮ ನಿರಾಕರಿಸಿರುತ್ತಾಳೆ. ಈ ವಿಚಾರದಲ್ಲಿ ದ್ವೇಷ ಇಟ್ಟುಕೊಂಡ ಭೈರಪ್ಪ ಜಯಮ್ಮಳನ್ನು ಕೊಲೆ ಮಾಡಿದರೆ ಈ ಹಿಂದೆ ಪಡೆದಿದ್ದ ಹಣವನ್ನು ವಾಪಸ್ ಕೊಡುವ ಅಗತ್ಯವಿಲ್ಲ ಎಂದು ಭಾವಿಸಿ ಆಕೆಯ ಕತ್ತಿನಲ್ಲಿರುವ ಚಿನ್ನದ ಮಾಂಗಲ್ಯ ಸರವನ್ನು ಕಿತ್ತುಕೊಂಡು ಹೋಗಬಹುದು ಎಂಬ ದುರಾಲೋಚನೆಯಿಂದ ಆರೋಪಿಯು ಜಯಮ್ಮಳನ್ನು ಕೊಲೆ ಮಾಡಲು ನಿರ್ಧಾರ ಮಾಡಿಕೊಂಡು ಮನೆಯ ಮುಂದೆ ಇರುವ ಸುನಿಲ್ ಅವರ ಚಿಲ್ಲರೆ ಅಂಗಡಿಯ ಬಳಿ ಹೊಂಚುಹಾಕಿ ಕುಳಿತಿದ್ದಾನೆ. ಜಯಮ್ಮನ ಮಗ ಅನಿಲ್ ಕುಮಾರ್ ಆತನ ಮಗನಿಗೆ ಹುಷಾರಿಲ್ಲದ ಕಾರಣ ಮಗನನ್ನು ಚಿಕಿತ್ಸೆಗಾಗಿ ಜಿಗಣಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರುತ್ತಾನೆ. ಅನಿಲ್ ಕುಮಾರ್ ಹೊರಗಡೆ ಹೋಗಿದ್ದನ್ನು ಗಮನಿಸಿದ ಆರೋಪಿ ಭೈರಪ್ಪ ಇದೇ ಸರಿಯಾದ ಸಮಯ ಎಂದು ಭಾವಿಸಿ ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆ ಸಮಯದಲ್ಲಿ ಒಂಟಿಯಾಗಿದ್ದ ಜಯಮ್ಮಳ ಮನೆಗೆ ಕುಡಿಯಲು ನೀರು ಕೇಳುವ ನೆಪದಲ್ಲಿ ಮನೆಯೊಳಗೆ ನುಗ್ಗಿ ಆತನ ಬಳಿಯಿದ್ದ ಸುತ್ತಿಗೆಯಿಂದ ತಲೆಗೆ ಹೊಡೆದಾಗ ಜಯಮ್ಮ ಸ್ಥಳದಲ್ಲೇ ಸಾವನ್ನಪ್ಪಿರುತ್ತಾಳೆ. ನಂತರ ಮೃತಳ ಕತ್ತಿನಲ್ಲಿದ್ದ ತಾಳಿ, ಎರಡು ಗುಂಡುಗಳು ಮತ್ತು ನಾಲ್ಕು ಮಣಿಗಳಿದ್ದ ಸುಮಾರು ಎಪ್ಪತ್ತು ಗ್ರಾಂ ತೂಕದ ಚಿನ್ನದ ಮಾಂಗಲ್ಯ ಸರವನ್ನು ಕುತ್ತಿಗೆಯಿಂದ ಕಿತ್ತುಕೊಂಡು ಪರಾರಿಯಾಗಿರುತ್ತಾನೆ. ಜಯಮ್ಮಳ ಮಗ ಅನಿಲ್ ಕುಮಾರ್ ಸುಮಾರು ಎರಡು ಗಂಟೆ ಸಮಯದಲ್ಲಿ ತನ್ನ ಮಗನನ್ನು ಜಿಗಣಿ ಆಸ್ಪತ್ರೆಯಿಂದ ಕರೆದುಕೊಂಡು ಮನೆಗೆ ಬಂದು ನೋಡಿದಾಗ ಆತನ ತಾಯಿ ಜಯಮ್ಮ ರಕ್ತದ ಮಡುವಿನಲ್ಲಿ ಸತ್ತು ಬಿದ್ದಿರುವುದನ್ನು ಕಂಡು ಭಯಭೀತನಾಗಿ ಹಾರೋಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡುತ್ತಾನೆ. ಹಾರೋಹಳ್ಳಿ ಪೊಲೀಸ್ ಠಾಣೆ ಆರಕ್ಷಕ ನಿರೀಕ್ಷಕ ಸಿ ಆರ್ ಅರ್ಜುನ್ ಅವರು ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನು ಪತ್ತೆ ಮಾಡಿ ಆರೋಪಿಯ ಕಡೆಯಿಂದ ಕೃತ್ಯಕ್ಕೆ ಬಳಸಿದ್ದ ಸುತ್ತಿಗೆ, ಮೃತಳ ಚಿನ್ನದ ಮಾಂಗಲ್ಯ ಚೈನು ಮತ್ತು ಕೃತ್ಯದ ಸಮಯದಲ್ಲಿ ಆರೋಪಿಯು ತೊಟ್ಟಿದ್ದ ರಕ್ತ ಕಲೆಯಾಗಿದ್ದ ಬಟ್ಟೆಗಳನ್ನು ಅಮಾನತುಪಡಿಸಿಕೊಂಡು ತನಿಖೆಯನ್ನು ಪೂರ್ಣಗೊಳಿಸಿ ನ್ಯಾಯಾಲಯಕ್ಕೆ ಸಿಪಿಐ ಸಿ ಆರ್ ಅರ್ಜುನ್ ಅವರು ಆರೋಪಿಯ ವಿರುದ್ಧ ಕಲಂ ನೂರ ಮೂರು ಕ್ಲಾಸ್ ಒಂದು ಬಿಎನ್ಎಸ್ ಎರಡು ಸಾವಿರದ ಇಪ್ಪತ್ಮೂರು ರೀತ್ಯ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿರುತ್ತಾರೆ. ಕನಕಪುರದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಗೌರವಾನ್ವಿತ ಕುಮಾರ್ ಎಚ್ ಎನ್ ಅವರು ಪ್ರಕರಣದ ವಿಚಾರಣೆಯನ್ನು ಮಾಡಿ ಆರೋಪಿಯ ಮೇಲೆ ಹೊರಿಸಲಾದ ಆರೋಪವು ರುಜುವಾತಾದ ಹಿನ್ನೆಲೆಯಲ್ಲಿ ಆರೋಪಿಗೆ ಜೀವಾವಧಿ ಶಿಕ್ಷೆ ಹಾಗೂ ಒಂದು ಲಕ್ಷ ರೂಪಾಯಿಗಳ ದಂಡ ಮತ್ತು ಮೃತಳ ಮಗ ಅನಿಲ್ ಕುಮಾರ್ ಅವರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿಗಳ ಪರಿಹಾರವನ್ನು ನೀಡುವಂತೆ ತೀರ್ಪು ನೀಡಿದ್ದಾರೆ. ಮುಖ್ಯ ಪೊಲೀಸ್ ಪೇದೆ ಬಿ ರಾಮು ಅವರು ನ್ಯಾಯಾಲಯ ಗೊತ್ತು ಮಾಡಿದ ದಿನಾಂಕದಂದು ಸಾಕ್ಷಿದಾರರನ್ನು ಹಾಜರುಪಡಿಸಿರುತ್ತಾರೆ. ಪ್ರಕರಣದ ವಿಚಾರಣೆಯನ್ನು ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ರಾಮನಗರ ಕನಕಪುರ ಪೀಠದ ನ್ಯಾಯಾಧೀಶರಾದ ಗೌರವಾನ್ವಿತ ಕುಮಾರ್ ಎಚ್ ಎನ್ ಅವರು ತ್ವರಿತವಾಗಿ ಪ್ರಕರಣದ ತೀರ್ಪನ್ನು ನೀಡಿರುತ್ತಾರೆ. ಸರ್ಕಾರದ ಪರವಾಗಿ ಸರ್ಕಾರಿ ಅಭಿಯೋಜಕಿ ಎಂಕೆ ರೂಪಲಕ್ಷ್ಮಿ ಅವರು ವಾದವನ್ನು ಮಂಡಿಸಿರುತ್ತಾರೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ Praja Bharatha news channel subscribe ಮಾಡಿ.